om namaha shivaya, om ನಮೋ ನಾರಾಯಣಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ shivayam Kannada ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಮಾಡುವಂಥ ಒಳ್ಳೆ, ಅಂದರೆ ಈ ಜನ್ಮದಲ್ಲಿ ನಾವು ಏನು ಮಾಡ್ತೇವೆ, ಒಳ್ಳೆಯದು ಮಾಡ್ತೇವೋ ಕೆಟ್ಟದ್ದು ಮಾಡ್ತೇವೋ, ಆ ಒಂದು ಅದರ ಏನಿರುತ್ತೆ, ಅದರಿಂದ ಬರುವ ಕರ್ಮಫಲ ಏನಿರುತ್ತೆ ಅದು ನಮಗೆ ಮಾತ್ರ ಅಲ್ಲ, ನಮ್ಮ ಮುಂದಿನ ಪೀಳಿಗೆಗೆ 3 ತಲೆಮಾರಿಗೆ ಬರುತ್ತೆ ಅಂತೆ. ಅದ್ರ ಬಗ್ಗೆ ಮಾತಾಡ್ತೇನೆ. ಅದಕ್ಕೆ ಮುಂಚೆ ಏನು ಮಾಡಬೇಕು, ಚಾನಲ್ನ ನೋಡ್ತಾ ಇದ್ದೀನಿ, ಅದು ಸಬ್ಸ್ಕ್ರೈಬ್ ಮಾಡದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಆದಷ್ಟು like, ವಿಡಿಯೋ ನೋಡೋದು ಮಾತ್ರ ಅಲ್ಲ, like share ಮಾಡಿ. ಆಧ್ಯಾತ್ಮಿಕಕ್ಕೆ ಜ್ಯೋತಿಷಕ್ಕೆ ಸಂಬಂಧಪಟ್ಟ ವೀಡಿಯೋನ ಹಾಕ್ತಾ ಇರ್ತೇನೆ. ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಇದನ್ನು ಕ್ಲಿಕ್ ಮಾಡೋದು, ಆಲ್ ಅಂತ ಬರ್ತೇನೆ, ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಏನಾದರೂ ಸಮಸ್ಯೆ ಇದೆ ನನ್ನ ಜೊತೆ ಮುಕ್ತವಾಗಿ ಹಂಚ್ಕೋಬೇಕು, ಅದಕ್ಕೆ ಏನಾದರೂ ಪರಿಹಾರ ಬೇಕು ಅಂದರೆ ಖಂಡಿತವಾಗ್ಲೂ ಸ್ಪಷ್ಟವಾಗಿ ಅರ್ಥ ಆಗುವಾಗೆ ಪ್ರಶ್ನೆ ಬರೆದು ಕಳಿಸಿ. ರಾಶಿ ನಕ್ಷತ್ರದ ಜೊತೆಗೆ ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತ್ ಕೂಡ ಹಾಕ್ಬೋದು. ಹಾಗೆ ರಾಶಿ ನಕ್ಷತ್ರ ಗೊತ್ತಿಲ್ಲದವರು ಕೂಡ ಡೇಟ್ ಆಫ್ ಬರ್ತ್ ಹಾಕಿ ಕೇಳ್ಬೋದು. ಹಾಗೆ ಇನ್ನೊಂದು ಏನು ಅಂದರೆ, ಯಾರಿಗಾದ್ರೂ ಒಳ್ಳೆ ರೀತಿಯಲ್ಲಿ ವಿಶ್ ಮಾಡಬೇಕು ನನ್ನ ಚಾನಲ್ ಮುಖಾಂತರ ನಿಮ್ಮ ಪರವಾಗಿ ನಾನು ಮಾಡಬೇಕು ಅಂದರೆ ಖಂಡಿತವಾಗ್ಲೂ ಅದನ್ನು ಬರೆದು ಕಳಿಸಿ, ಖಂಡಿತವಾಗ್ಲೂ ವಿಶ್ ಮಾಡ್ತೇನೆ. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ಸ್ವಲ್ಪ ಉತ್ತರ ಕೊಡುವಾಗ ಲೇಟ್ ಆದರೆ ನೀವು ಏನು ಮಾಡಬೇಕು, ಖಂಡಿತ ನಾನು ಉತ್ತರ ಕೊಟ್ಟೇ ಕೊಡ್ತೇನೆ, ಬೇಸರ ಪಡುವುದು ಬೇಡ. ಹಾಗೆಯೇ ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿರೋ ಶಿವದೇವರ ಕೊರಗಜ್ಜ ದೈವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ ನಾನೊಂದು ಹೇಳ್ತೇನೆ. ನಾವು ಪೂರ್ವಜನ್ಮ, ಸಂಬಂಧ, ಕರ್ಮಫಲ ಅದ್ರ ಬಗ್ಗೆ ಎಲ್ಲ ಮಾತಾಡ್ತಾ ಮಾತಾಡ್ತಾ ಬಂದೆ. ಇವತ್ತು ನಾವು ಏನು ಮಾಡ್ತೇವೆ, ಫಾರ್ ಎಕ್ಸಾಂಪಲ್ ಅಪ್ಪ ಅಮ್ಮ ಏನು ಮಾಡ್ತಾರೋ, ಒಳ್ಳೇದು ಮಾಡ್ತಾರೋ ಕೆಟ್ಟದ್ದು ಮಾಡ್ತಾರೋ, ಅದರ ಒಂದು ಸಿಗುವಂಥ ಕರ್ಮಫಲ ಏನಿರುತ್ತೆ ಅಂದರೆ ಒಳ್ಳೆಯದಕ್ಕೆ ಒಳ್ಳೆಯದಾಗುತ್ತೆ, ಕೆಟ್ಟದಕ್ಕೆ ಕೆಟ್ಟದಾಗ ಆಗುತ್ತೆ ಅಲ್ವಾ. ಅದು ಅವರಿಗೆ ಮಾತ್ರ ಅಲ್ಲ, ಅವರ ಮುಂದಿನ 3 ತಲೆಮಾರಿಗೆ ಬರುತ್ತೆ. ಅದಕ್ಕೆ ನಾವು ಒಂದು ಮಾತಿಗೆ ಹೇಳ್ತೇವೆ, ಅವರು ಅಷ್ಟು ಚೆನ್ನಾಗಿದ್ದಾರೆ, ಅವರು ಅಷ್ಟು ಅಂದರೆ ಒಬ್ಬರನ್ನು ನೋಡಿ ಹೇಳ್ತೇವೆ, ಅವರ ಅಪ್ಪ ಅಮ್ಮ ಮಾಡಿದ್ದ ಪುಣ್ಯಫಲ, ಅವರ ಅಜ್ಜ ಅಜ್ಜಿ ಅವರ ಪೂರ್ವಜರು ಮಾಡಿದಂಥ ಪುಣ್ಯಫಲ ಅವರಿಗೆ ಅದು ಸಿಕ್ಕಿದೆ, ಆ ಥರ ಈ ಥರ ಅಂತ ಹೇಳ್ತೇವೆ. ನಾವು ಆಸ್ತಿ ಪಾಸ್ತಿ ಮಾಡೋದು ಇಂಪಾರ್ಟೆಂಟ್ ಅಲ್ಲ. ನಮ್ಮ ಮಕ್ಕಳಿಗೆ ಆಸ್ತಿ ಮಾಡಬೇಕು, ಪಾಸ್ತಿ ಮಾಡಬೇಕು ಅವರು ಖಂಡಿತ ಅಲ್ಲ. ನಾವು ಮಾಡುವಂಥ ಒಳ್ಳೆಯ ಒಂದು ಕೆಲಸ ಏನಿದೆ, ಒಳ್ಳೆಯತನ ಏನಿದೆ, ಅದು ಮಾಡಿದರೆ ಸಾಕು, ಆಯಿತಾ. ನಮ್ಮ ಹತ್ರ ಏನೂ ಇಲ್ಲ, ನಾವು ಏನು ಒಳ್ಳೆಯದು ಮಾಡಿ ಹೋಗಿ ಈಗ ಇದ್ದವರೆಲ್ಲ ಅಂದರೆ ಏನು ಗೊತ್ತಾ, ಕಾಟಾಚಾರಕ್ಕೆ ಅಥವಾ ನಾವು ಕೊಡ್ತಾ ಇದ್ದೇವೆ ನಮಗೆ ಒಳ್ಳೆಯದಾಗಬೇಕು, ನಾವು ಅಂಥವರಿಗೆ ಅಷ್ಟು ಕೊಟ್ಟಿದ್ದೇವೆ ದಾನ, ಇಂಥವರಿಗೆ ಇಷ್ಟು ಕೊಟ್ಟಿದ್ದೇವೆ ದಾನ, ನಮಗೆ ತುಂಬ ಒಳ್ಳೆಯದಾಗಬೇಕು ಅಂತ ಹೇಳಿದರೆ ಖಂಡಿತವಾಗ್ಲೂ ಒಳ್ಳೆಯದಾಗಲ್ಲ. ಯಾವುದೇ ಫಲಾಪೇಕ್ಷೆ ಇಲ್ಲದೆ ಒಳ್ಳೆಯ ಮನಸ್ಸಿನಿಂದ ನಿಮ್ಮಲ್ಲಿ ಇದ್ದದ್ದರಲ್ಲಿ ನೀವು ಏನು ಮಾಡಬೇಕು, ಅದನ್ನು ಹಂಚ್ಕೊಂಡು ಅಥವಾ ಅದನ್ನು ನೀವು ಏನು ನಿರ್ಗತಿಕರಿಗೆ ಅಥವಾ ಕಷ್ಟದಲ್ಲಿರುವವರಿಗೆ ಕೊಟ್ಟರೆ ಕೂಡ ಅದು ದೊಡ್ಡ ಒಂದು ಪುಣ್ಯದ ಕೆಲಸ. ಯಾರು ನೋಡಬೇಕು ಅಥವಾ ಯಾರು ಹೇಳಬೇಕು ಅಂತಲ್ಲ, ನಿಮ್ಮ ಮನಸ್ಸಿಗೆ ಅದು ಖುಷಿ ಕೊಡಬೇಕು, ನಿಮಗೆ ಅದು ಖುಷಿ ಅನ್ನಿಸ್ಬೇಕು ಮತ್ತು ನಿಮಗೆ ಅದು ತೃಪ್ತಿ ಅನ್ನಿಸ್ಬೇಕು. ನನಗಲ್ಲದಿದ್ದರೂ ನನ್ನ ಮಕ್ಕಳಿಗೆ, ಅವರ ಮಕ್ಕಳಿಗೆ ಒಂದು ಒಳ್ಳೆಯದಾಗಲಿ ಅನ್ನೋ ಒಂದು ನಿಟ್ಟಿನಲ್ಲಿ ನೀವು ಒಳ್ಳೆಯ ಮನಸ್ಸಿಂದ ಮಾಡಿದರೆ ಖಂಡಿತವಾಗ್ಲೂ ಅದು ಚಿಕ್ಕನೇ ಆಗಿರ್ಬೋದು ಸಹಾಯ ಒಬ್ಬರಿಗೆ ಕಷ್ಟದಲ್ಲಿರುವವರಿಗೆ ಅದು ದೊಡ್ಡದಾಗಿ ಆಗುತ್ತೆ, ಅದು ದೊಡ್ಡದಾಗಿ ಪರಿಣಮಿಸುತ್ತೆ. ಅದರ ಪುಣ್ಯ ತುಂಬ ಒಂದು ಒಳ್ಳೆಯ ರೀತಿಯಲ್ಲಿ ನಮಗೆ ಬರುತ್ತೆ. ಅನ್ನದಾನ ಇದ್ದವರೆಲ್ಲ ಮಾಡ್ತಾರೆ, ಅನ್ನದಾನಕ್ಕಿಂತ ಮಹಾದಾನ ಯಾವುದೂ ಇಲ್ಲ. ಒಬ್ಬರಿಗೆ ಹಸಿವಲ್ಲಿ ಬಂದವರಿಗೆ ನಾವು ಹಿಂದಿನ ಕಾಲದಲ್ಲಿ ನೋಡಿ ತುಂಬ ಅವರಿಗೆ ಕಷ್ಟ ಇರ್ತಾಯಿತ್ತು, ಒಂದು ಹೊತ್ತಿನ ಊಟಕ್ಕೂ ಗತಿ ಇರ್ತಾ ಇರಲಿಲ್ಲ. ಅಂಥ ಸಮಯದಲ್ಲಿ ಕೂಡ ಅವ್ರು ಏನು ಮಾಡ್ತಾಯಿದ್ರು, ಯಾರಾದರೂ ಬಂದರೆ ಆ ಒಂದು ಅವರಿಗೆ ಇಲ್ಲದಿದ್ದರೂ ಕೂಡ ಅದನ್ನು ತೆಗೆದು ಕೊಡ್ತಾಯಿದ್ರು. ಈಗಲೂ ಇರ್ತಾರೆ, ಇಲ್ಲ ಅಂತಲ್ಲ. ಹಿಂದಿನ ಕಾಲದಲ್ಲಿ ತುಂಬ ಬಡತನ, ತುಂಬ ಕಷ್ಟ ಇರ್ತಾಯಿತ್ತು. ಆವಾಗ ಏನಾಗುತ್ತೆ, ಬಂದವರಿಗೆ ಅವರು ತಿನ್ನದೆ ಬೇರೆಯವರ ಹಸಿವನ್ನು ಇಂಗಿಸ್ತಾ ಇದ್ದರು ಅಂತ ನಾನು ಕೂಡ ಕೇಳ್ತಾ ಇದ್ದೆ ಅದನ್ನು. ಅದು ಏನಾಗುತ್ತೆ, ಆ ಒಂದು ಆ ಪುಣ್ಯ ಪ್ರಾಪ್ತಿ, ಅದರಿಂದ ಪುಣ್ಯ ಸಿಗುತ್ತೆ ಅಲ್ವಾ? ಆ ಒಂದು ಪುಣ್ಯ ಅವರ ಒಂದು ಮಕ್ಕಳಿಗೆ, ಅವರ ಮಕ್ಕಳಿಗೆ, ಅವರ ಮಕ್ಕಳಿಗೆ 3 ತಲೆಮಾರಿಗೆ ಬರುತ್ತೆ. ನಾವು ಕೆಟ್ಟದ್ದು ಮಾಡ್ತೇವ, ಕೆಟ್ಟದೇ ಆ ಕರ್ಮಫಲ ಏನಿರುತ್ತೆ ಅದು ನಮ್ಮ ತಲೆಮಾರಿಗೆ ನಾವು ಅದನ್ನು ಏನು ಅದನ್ನು ಹಂಚ್ಕೊಂಡಾಗೆ, ಅದನ್ನು ಬಿಟ್ಟು ಹೋದ ಹಾಗೆ. ಅದಕ್ಕೆ ನಾವು ಆದಷ್ಟು ಏನು ಮಾಡಬೇಕು, ಒಳ್ಳೆಯದನ್ನೇ ಮಾಡಬೇಕು. ಒಳ್ಳೆಯದು ಮಾಡಲಿಕ್ಕೆ ನಮ್ಮಿಂದ ಸಾಧ್ಯವೇ ಇಲ್ಲ. ನಾವು ಹೇಗೆ ಒಳ್ಳೆಯದು ಮಾಡಲಿಕ್ಕೆ ಏನು ಮಾಡಬೇಡಿ. ಒಳ್ಳೆಯದು ಮಾಡೋದಾದರೆ ಬರೀ ಹಣ ದಾನ ಮಾಡೋದು ಅಂತಲ್ಲ, ಅಥವಾ ಇನ್ನೊಬ್ಬರಿಗೆ ಕೈ ಏನು ಹಣಕಾಸು ಕೊಡುವಂಥದ್ದು ಅಥವಾ ಹಣ ಸಹಾಯ ಮಾಡುವಂಥದ್ದು ಅಲ್ಲ. ಒಳ್ಳೆಯದನ್ನೇ ಬಯಸಿ. ಒಬ್ಬರಿಗೆ ಕಷ್ಟ ಇದೆ, ಅವರ ನೋವನ್ನು ಅವರು ನಮ್ಮ ಜೊತೆ ಹಂಚ್ಕೋತಾರೆ, ಅಥವಾ ನೀವೇ ಹೋಗಿ ಅವರ ನೋವು ಏನು, ಅದಕ್ಕೆ ಯಾವ ಥರ ಅದಕ್ಕೆ ಸ್ಪಂದನೆ ಮಾಡಬೇಕು, ಆ ನೋವಿನಿಂದ ಅವರನ್ನು ಆದಷ್ಟು ಹೊರಗೆ ತರುವುದು ಹೇಗೆ, ಅವರ ಕಣ್ಣೀರನ್ನು ಒರೆಸುವ ಪ್ರಯತ್ನ ಮಾಡಿ. ಅದು ಕೂಡ ಒಳ್ಳೆಯದೇ, ಅದು ಕೂಡ ಒಳ್ಳೆಯ ಒಂದು ಕೆಲಸನೇ. ಹಾಗೆಯೇ ಯಾರಿಗೂ ಕೆಟ್ಟದ್ದು ಬಯಸಬೇಡಿ. ಏನೇ ಎಂಥದೇ ಆಗಿರಲಿ, ನೀವು ನೀವಾಗಿರಿ, ಯಾರ ಒಂದು ಇದಕ್ಕೂ ಹೋಗಬೇಡಿ. ಅಥವಾ ಕೆಟ್ಟದನ್ನು ಬಯಸೋದು ಬೇಡ, ಕೆಟ್ಟದನ್ನು ಮತ್ತೊಬ್ಬರ ಬಗ್ಗೆ ಯೋಚನೆ ಮಾಡಬೇಡಿ. ನೀವು ನಿಮಗೆ ಏನಿದೆ ಅದನ್ನು ಮಾಡ್ಕೊಂಡು ನೋಡಿ, ಅದು ಕೂಡ ಒಳ್ಳೆಯದೇ ಕೆಲಸ. ನೀವು ಮತ್ತೊಬ್ಬರಿಗೆ ಒಳ್ಳೆಯದು ಅಂದರೆ ಬರೀ ದಾನ ಧರ್ಮ ಮಾಡೋದು ಅಂತಲ್ಲ, ಆಯಿತಾ? ನೀವು ಒಳ್ಳೆಯದನ್ನು ಬಯಸಿದ್ರು, ಒಳ್ಳೆಯದನ್ನು ಮತ್ತೊಬ್ಬರ ಬಗ್ಗೆ ಒಳ್ಳೆಯದನ್ನು ಎಣಿಸಿದ್ರು ಅದು ಕೂಡ ಒಂದು ಒಳ್ಳೆಯ ಒಂದು ಕಾರ್ಯ. ನಾವು ಹೋಗ್ತೇವೆ ಅಲ್ವಾ, ನಂತರ ನಮ್ಮ ಮಕ್ಕಳು, ಅವರ ಮಕ್ಕಳು, ಅವರ ಮಕ್ಕಳು ಕಷ್ಟಪಡೋದು ಬೇಡ. ಅದಕ್ಕೆ ನಾವು ಆದಷ್ಟು ಏನು ಮಾಡಬೇಕು, ಒಳ್ಳೆಯವರಾಗೋಣ, ಒಳ್ಳೆಯತನದಿಂದ ಇರೋಣ, ಆದಷ್ಟು ನಮಗೆ ಎಷ್ಟು ಸಾಧ್ಯವೋ ಅಷ್ಟು ಒಳ್ಳೆಯದನ್ನೇ ಯೋಚನೆ ಮಾಡೋಣ. ಮತ್ತೊಬ್ಬರಿಗೆ ಕೇಡನ್ನು ಬಯಸಬಾರ್ದು, ಮತ್ತೊಬ್ಬರಿಗೆ ಏನು ಸುಮ್ಮನೆ ಹಂಗಿಸುವ ಕೆಲಸ ಬೇಡ. ಅಥವಾ ಇನ್ನೊಬ್ಬರ ಒಂದು ಏನು ಅನ್ನವನ್ನು ಕಿತ್ಕೊಳ್ಳೋದಾಗಲಿ ಅಥವಾ ಇನ್ನೇನು ಮೋಸ ಮಾಡೋದಾಗಲಿ ಮಾಡಬೇಡಿ, ಆಯಿತಾ? ಚಿಕ್ಕ ಪುಟ್ಟದು ಒಂದು ಒಳ್ಳೆತನ, ಮತ್ತೊಬ್ಬರ ಬಗ್ಗೆ ಒಳ್ಳೆಯದನ್ನು ನೀವು ಯೋಚನೆ ಮಾಡಿದರೂ ಅದು ಕೂಡ ಒಳ್ಳೆತನನೇ. ನಿಮಗೆ ಅದರ ಒಂದು ಏನು ಕರ್ಮಫಲ, ಒಳ್ಳೆಯ ಕರ್ಮಫಲನೇ ಪ್ರಾಪ್ತಿಯಾಗುತ್ತೆ. ನಿಮಗೆ ಮಾತ್ರ ಅಲ್ಲ, ನಾನು 3 ತಲೆಮಾರಿಗೂ ಆಗುವಷ್ಟು ಒಳ್ಳೆಯದಾಗುತ್ತೆ, ಆಯಿತಾ? ಕೆಟ್ಟದ್ದು ಮಾಡಿದರೆ ಅದೇ ಆಗುತ್ತೆ. ಅದರ ಕೂಡ ಅಪ್ಪ ಅಮ್ಮ, ಅದರಲ್ಲೂ ಅಮ್ಮ ಆದವಳು ಆದಷ್ಟು ಏನು ಮಾಡಬೇಕು, ಒಳ್ಳೆಯದಾಗೇ ಮಾಡಿದರೆ. ನೋಡಿ, ಎಷ್ಟೋ ಸಲ ನೀವು ಕೇಳಿರ್ಬೋದು, ನಾನು ಮಾಡಿದ ಒಳ್ಳೆತನ ನನ್ನ ಮಕ್ಕಳಿಗೆ ಬರಲಿ, ನನ್ನ ಮೊಮ್ಮಕ್ಕಳಿಗೆ ಬರಲಿ ಅಂತ ಹೇಳ್ತಾರೆ ನೋಡಿ. ಅವರ ಒಂದು ಅಜ್ಜ ಅಜ್ಜಿ ಮಾಡಿದ ಅಥವಾ ಅವರ ಅಪ್ಪ ಅಮ್ಮ ಮಾಡಿದ ಆ ಥರದ್ದೆಲ್ಲ ಮಾತುಗಳನ್ನು ಕೇಳ್ತೇವೆ. ಒಳ್ಳೇದು ಮಾಡಿದ್ದಾರೆ, ಅದಕ್ಕೆ ಈ ಥರ ಒಂದು ದೇವರ ದಯೆಯಲ್ಲಿ ಅವರಿಗೆಲ್ಲ ಏನು ಮಕ್ಕಳಿಗೆ ಮಕ್ಕಳು ಮೊಮ್ಮಕ್ಕಳು ಎಲ್ಲ ಖುಷಿಯಾಗಿದ್ದಾರೆ ಅಂತ ನಾವು ಎಷ್ಟೋ ಸಲ ಕೇಳಿದೆ. ಅದು ಸುಳ್ಳಲ್ಲ, ಸತ್ಯವಾಗಲೂ ಹೌದು. 3 ತಲೆಮಾರು ನಾವು ಮಾಡಿದ್ದ ಪಾಪ ಆಗಲಿ ಪುಣ್ಯ ಆಗಲಿ, ಅದರಿಂದ ಬರುವ ಏನು ಪುಣ್ಯ ಅಥವಾ ಪಾಪ ಕರ್ಮ ಏನಿರುತ್ತೆ, ಫಲಗಳು ಏನಿರುತ್ತೆ, ಅದು 3 ತಲೆಮಾರಿಗೂ ಬರುತ್ತೆ. ಅದಕ್ಕೆ ನಾವು ಯೋಚನೆ ಮಾಡಬೇಕು, ನಾವು ಪುಣ್ಯ ಮಾಡಿದ್ರೆ ಒಳ್ಳೆಯದಾ ಅಥವಾ ಪಾಪಕರ್ಮ ಅಥವಾ ಕೆಟ್ಟತನ ಮಾಡಿದರೆ ಒಳ್ಳೆಯದಾ ಅಂತ ಅಲ್ವಾ? ಅದಕ್ಕೆ ಆದಷ್ಟು ನಾವು ಏನು ಮಾಡಬೇಕು, ಪುಣ್ಯದ ಕೆಲಸವನ್ನೇ ಮಾಡೋಣ, ಒಳ್ಳೆಯದನ್ನೇ ಮಾಡೋಣ, ಒಳ್ಳೆತನವನ್ನೇ ಬಯಸೋಣ, ಒಳ್ಳೆಯವರಾಗಿ ಆದಷ್ಟು ಇರೋಣ.